ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಬೃಂದಾ ಜಿ ಬಿ ಪಾಟೀಲ್ ಇಬ್ರು ಕೂಡ ಸೇರ್ಕೊಂಡಿದ್ದ ಅರ್ಜುನ್ ಮತ್ತೆ ಭಾರ್ಗವಿ ಬದುಕಲ್ಲಿ ಬಿರುಗಾಳಿ ಎಬ್ಬಿಸ್ತಾರೆ. ಹಾಗಾದ್ರೆ ಇಲ್ಲಿ ಅರ್ಜುನ್ ವಿಷಯವಾಗಿ ಇಲ್ಲಿ ಭಾರ್ಗವಿ ಸಿಡಿದದ್ಲ ಅಥವಾ ಇಲ್ಲಿ ಜೆ ಪಿ ಪಾಟೀಲ್ಗೆ ತಿರುಗಿ ಬಿದ್ಲ? ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅರ್ಜುನ್ ಮತ್ತೆ ಭಾರ್ಗವಿ ಮದುವೆ ಆಗಿದ್ದಾರೆ ಅಂತಕ್ಕಂಥ ವಿಷಯ ವಂದನಾಗೆ ಗೊತ್ತಿರುವುದಿಲ್ಲ. ಶಕ್ತಿ ಪ್ರಸಾದ್ ವಂದನಾನ ಯಾವುದೇ ಕಾರಣಕ್ಕೂ ಜಿ ಪಿ ಪಾಟೀಲ್ ಮನೆಗೆ ಹೋಗಬೇಡ ಅಂತ ಹೇಳಿರ್ತಾರೆ. Because ಇಲ್ಲಿ ಶಕ್ತಿ ಪ್ರಸಾದ್ಗೆ ಗೊತ್ತದೆ ಅರ್ಜುನ್ ಭಾರ್ಗವಿ ಮದುವೆ ಆಗಿರೋದು. ಆದ್ರೆ ಜಿ ಪಿ ಹಾಗೆ ಬೃಂದ ಇಬ್ರು ಕೂಡ ಸೇರ್ಕೊಂಡು ಶಕ್ತಿ ಪ್ರಸಾದನ್ನ ಮರಳು ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ವಂದನಾನೇ ಈ ಮನೆಯ ಸೊಸೆ, ಭಾರ್ಗವಿ ಮತ್ತೆ ಅರ್ಜುನ್ ಬದುಕಲ್ಲಿ ಖಂಡಿತವಾಗ್ಲೂ ಕೂಡ ಬಿರುಕು ಉಂಟಾಗತ್ತೆ, ಅವರಿಬ್ರು ದೂರ ಆಗ್ತಾರೆ, ಡಿವೋರ್ಸ್ ಆಗತ್ತೆ. ತದನಂತರ ಇಲ್ಲಿ ವಂದನ ಈ ಮನೆ ಸೊಸೆ ಆಗ್ತಾಳೆ ಅಂತಕ್ಕಂಥ ಒಂದು ಷಡ್ಯಂತ್ರನ ರೂಪಿಸಿದೀವಿ ಅಂತ ಬೃಂದ ಮತ್ತೆ ಜಿ ಬಿ ಪಾಟೀಲ್ ಇಬ್ರು ಕೂಡ ಶಕ್ತಿ ಪ್ರಸಾದನ್ನ ಕನ್ವಿನ್ಸ್ ಮಾಡಿರ್ತಾರೆ. ಅದೇ ಒಂದು ಕಾರಣದಿಂದಾಗಿ ಶಕ್ತಿ ಪ್ರಸಾದ್ ಕೂಡ ಸೈಲೆಂಟ್ ಇದ್ದಾರೆ. ಜೊತೆಗೆ ವಂದನಾನ ಅರ್ಜುನ್ ಮನೆಗೆ ಹೋಗ್ಬೇಡ ಅಂತಿದ್ದಾರೆ. ಆದ್ರೆ ಯಾವಾಗ ಇಲ್ಲಿ ಅರ್ಜುನ್ ಕಾಲ್ ಅನ್ನ ಮೆಸೇಜ್ ಅನ್ನ ರಿಸೀವ್ ಮಾಡಲ್ವೋ, ರಿಪ್ಲೈ ಕೊಡಲ್ವೋ, ಆ ಒಂದು ಕ್ಷಣ ನಿಜವಾಗ್ಲೂ ರೊಚ್ಚಿಗೇಳ್ತಾಳೆ ವಂದನ. ತನ್ನ ತಮ್ಮನ ಕರ್ಕೊಂಡು ಅರ್ಜುನ್ ಮನೆಗೆ ಬಂದೇ ಬಿಡ್ತಾರೆ. ಇನ್ನೇನು ಅರ್ಜುನ್ ಮತ್ತೆ ಭಾರ್ಗವಿ ಒಂದಾಗಬೇಕು. ಇಲ್ಲಿ ಭಾರ್ಗವಿ ಮನಸ್ಸಲ್ಲಿ ಅರ್ಜುನ್ ಬಗ್ಗೆ ಇದ್ದಂತಹ ಆ ಒಂದಷ್ಟು ಅಭಿಪ್ರಾಯಗಳು ದೂರ ಆಗಿ ಇಲ್ಲಿ ಅರ್ಜುನ್ ಮೇಲೆ ನಂಬಿಕೆ ಹುಟ್ಟಬೇಕು ಅನ್ನೋ ಸಮಯಕ್ಕೆ ವಂದನ ಅಲ್ಲಿಗೆ ಎಂಟ್ರಿ ಕೊಡ್ತಾಳೆ. ವಂದನ ಅಲ್ಲಿಗೆ ಎಂಟ್ರಿ ಕೊಟ್ಟಿದ್ದ ಅರ್ಜುನ್ ಮತ್ತೆ ಭಾರ್ಗವಿಯ ಹೊರಗಡೆ ಬರ್ತದಾಗೆ ಭಾರ್ಗವಿಯನ್ನ ನೋಡಿ ವಂದನಾಗೆ ಶಾಕ್ ಆಗ್ತದೆ. ಈ ಭಾರ್ಗವಿ, ನೀನ್ ಯಾಕೆ ಇಲ್ಲಿದ್ಯಾ, ಅರ್ಜುನ್ ರೂಮಲ್ಲಿ ನಿನಗೇನ್ ಕೆಲಸ ಅಂತ ಪ್ರಶ್ನೆ ಮಾಡ್ತಿದ್ದಾಳೆ. ತದನಂತರ ಯಾಕೆ ಇಲ್ಲಿದ್ಯಾ, ಮೊದಲು ಇಲ್ಲಿಂದ ಹೋಗ್ತಾ ಇರುವಂತ ಕೈ ಹಿಡ್ಕೊಂಡು ಎಳ್ಕೊಂಡು ಮನೆಯಿಂದ ಹೊರಗಡೆ ದಬೋಕೆ ವಂದನ ರೆಡಿ ಆಗ್ತಾಳೆ. ಆ ಒಂದು ಕ್ಷಣ ಇಲ್ಲಿ ಅರ್ಜುನ್ ಏನ್ ಮಾಡ್ತಿದ್ಯಾ ನೀನು, ಯಾರನ್ನ ಕೈ ಹಿಡ್ದು ಹೊರಗಡೆ ದಬ್ತಿರೋದು ನೀನು, ಅವ್ರಿಗೆ ನಾನು ತಾಳಿ ಕಟ್ಟಿದ್ದೀನಿ, ಅವರು ನನ್ನ ಹೆಂಡತಿ ಅಂತ ಹೇಳ್ತಾನೆ. ಈ ಒಂದು ವಿಷಯ ಕೇಳಿದ್ದೆ ವಂದನಾ ವಿಕ್ಕಿ ಶಾಕ್ ಆಗ್ತಾರೆ. ಈ ಕಡೆ ವಂದನಾ ಕೂಡ ಭಾರ್ಗವಿ ಕುತ್ತಿಗೆಲಿರೋ ತಾಳಿನ ನೋಡಿದ್ದೆ ಶಾಕ್ ಆಗ್ತದಾಳೆ. ಏನಿದು, ನನಗೆ ಮೋಸ ಮಾಡ್ಬಿಟ್ಯಾ ನೋಡು ವಿಕ್ಕಿ, ನನ್ನ ಜೊತೆ ಎಂಗೇಜ್ಮೆಂಟ್ ಮಾಡಿಕೊಂಡು ಇಲ್ಲಿ ಅವಳ ಜೊತೆ ಮದುವೆ ಆಗಿದ್ದಾನೆ, ಅವಳ ಕುತ್ತಿಗೆಲಿ ತಾಳಿ ಇದೆ ಅಂತ ಹೇಳಿ ವಂದನ ಹೇಳ್ತದಾಗೆ, ಹೌದು ನಾನು ಯಾವತ್ತು ನಿನಗೆ ಮದುವೆ ಆಗ್ತೀನಿ ಅಂತ ಹೇಳಿದೆ, ನಾನು ಯಾವತ್ತಾರು ನಿನ್ನ ಪ್ರೀತಿ ಮಾಡ್ತೀನಿ ಅಂತ ಹೇಳಿದ್ನ, ಅದೇ ಗುಂಗಲ್ಲಿ ನೀನಿದ್ರೆ ಅದಕ್ಕೆ ನಾನೇನು ಮಾಡೋಕ್ಕಾಗೋದಿಲ್ಲ, ನಾನು ಪ್ರೀತಿ ಮಾಡಿದ್ದು ಒಂದೇ ಹುಡುಗಿನ, ಅದು ಭಾರ್ಗವಿನ, ನಾನು ಪ್ರೀತಿ ಮಾಡಿದ ಹುಡುಗಿನ ಮದುವೆ ಆಗಿ ಬಂದಿದ್ದೀನಿ ಅಂದಾಗ ನೀನು ನನಗೆ ಮೋಸ ಮಾಡ್ದೆ, ನೀನು ನನಗೆ ಅನ್ಯಾಯ ಮಾಡ್ದೆ ಅಂತ ವಂದನ ಕೇಳಿದಾಗ ಯಾರು ಅನ್ಯಾಯ ಮಾಡಿದ್ದು, ಯಾರು ಮೋಸ ಮಾಡಿದ್ದು, ಮೋಸದಿಂದ ಮದುವೆ ಮಾಡ್ಕೊಳ್ಳೋಕೆ ಹೋಗಿದ್ದೆ, ಅಂಥದ್ರಲ್ಲಿ ಆ ಒಂದು ಮೋಸದಿಂದ ತಪ್ಪಿಸ್ಕೊಂಡು ಬಂದು ನನ್ನ ಪ್ರೀತಿ ಮಾಡಿದ ಹುಡುಗಿನ ಮದುವೆ ಆಗಿ ನನ್ನ ಪ್ರೀತಿನ ಉಳಿಸ್ಕೊಂಡಿದ್ದೀನಿ ಅಂತ ಅರ್ಜುನ್ ಹೇಳ್ತಾರೆ. ಅಷ್ಟರಲ್ಲಿ ಈ ಕಡೆ ವಿಕಿ ಕೂಡ ರುಚಿಗೆ ಹೇಳ್ತಾರೆ, ಏನ್ ಭಾರ್ಗವಿ ಏನು ಅಂತಿದ್ದೆ, ಆದ್ರೆ ಇವತ್ತು ನೀನೇನ್ ಮಾಡಿದ್ಯಾ, ನ್ಯಾಯ ಧರ್ಮ ನೀತಿ ಹಾಗೆ ಹೀಗೆ ಅಂತಿದ್ದೆ, ನಾನು ಮಾಡ್ತಿರೋ ತಪ್ಪಿಗೆ ನನ್ನ ಮೇಲೆ ತಪ್ಪಿತಸ್ಥನಾಗಿ ಆ ಆಪಾದ್ಯ ಹಾಕ್ತಿದ್ದೆ, ಆದ್ರೆ ಇವತ್ತು ನಿನ್ ಗಂಡನೇ ತಪ್ಪು ಮಾಡಿದಾನಲ್ಲ, ನನ್ನ ಅಕ್ಕನ ಜೊತೆ ಎಂಗೇಜ್ಮೆಂಟು, ಇನ್ಯಾವಳ್ದವ್ರ ಜೊತೆ ಮದುವೆ, ಇದಕ್ಕೇನು ಹೇಳ್ತೀಯ, ಈಗ ನಾನು ಕೇಸ್ ಹಾಕ್ತೀನಿ, ಕೇಸ್ ತಗೋತೀಯಾ ನೀನು, ನಿನ್ನ ಗಂಡನ ವಿರುದ್ಧವಾಗಿ ನ್ಯಾಯ ಕೊಡಿಸ್ತೀಯಾ, ನನ್ನ ಗ ನನ್ನ ಅಕ್ಕಂಗೆ ಮದ್ವೆ ಆಗ್ತೀನಿ ಅಂತ ನಂಬಿಸಿ ಎಂಗೇಜ್ಮೆಂಟ್ ಮಾಡಿ ಮೋಸ ಮಾಡಿ ಇನ್ಯಾವುದೋ ಭಾರ್ಗವಿ ಅನ್ನೋ ಹುಡುಗಿಗೆ ತಾಳಿ ಕಟ್ಟಿ ಮದ್ವೆ ಮಾಡ್ಕೊಂಡು ಬಂದಿದ್ದಾನೆ ಅಂತ ಏನ್ ಮಾಡ್ತೀಯ ನೀನೀಗ ಅಂತ ವಿಕ್ಕಿ ಭಾರ್ಗವಿನ ಪ್ರಶ್ನೆ ಮಾಡ್ತಿದ್ದಾನೆ. ಭಾರ್ಗವಿಗೆ ಏನ್ ಹೇಳ್ಬೇಕು ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ, ನಿಜವಾಗ್ಲೂ ಕುಸ್ತು ಹೋಗಿದ್ದಾಳೆ. ಇಲ್ಲಿ ವಂದನ ಜೊತೆ ಅರ್ಜುನ್ ಎಂಗೇಜ್ಮೆಂಟ್ ಫಿಕ್ಸ್ ಆಗುತ್ತಾ? ಇಲ್ಲಿ ವಂದನನ ಮದ್ವೆ ಆಗೋಕ್ ಹೋಗಿದ್ನ ಅರ್ಜುನ್? ಏನಾಗ್ತದೆ ಇಲ್ಲಿ ಅನ್ನೋ ಒಂದು ಕನ್ಫ್ಯೂಷನ್ ಅಲ್ಲಿದ್ದಾಳೆ. ಅಷ್ಟರಲ್ಲಿ ಬೃಂದ, ಸಾಕ್ಷಿ ಹಾಗೆ ನಿರ್ಮಲ ಎಲ್ಲರೂ ಕೂಡ ಬರ್ತಾರೆ. ಇಲ್ಲಿ ವಂದನಾನ ಕನ್ವಿನ್ಸ್ ಮಾಡೋಕೆ ಟ್ರೈ ಮಾಡ್ತಿದ್ದಾರೆ. ಬೃಂದ ಅಂತೂ ಯಾಕಾದ್ರೂ ಇವಳು ಬಂದ್ಲು ಮಾಡಿದ್ಲಲ್ಲಪ್ಪ ಎಡವಟ್ನ ಅಂತ ಅನ್ಕೋತಾರೆ. ಈ ಕಡೆ ವಂದನ ಅಂತೂ ಏನ್ ಅರ್ಜುನ್, ನಿನ್ನ ನನ್ನ ನಡುವೆ ಮದುವೆ ಫಿಕ್ಸ್ ಆಗಿರ್ಲಿಲ್ವಾ? ನಿನ್ನ ಎಂಗೇಜ್ಮೆಂಟ್ ನನ್ನ ಜೊತೆ ನಡ್ತಿರ್ಲಿಲ್ವಾ? ನಾನು ನಿನ್ನ ಪ್ರೀತಿ ಮಾಡ್ತಿರ್ಲಿಲ್ವಾ? ನೀನು ನನ್ನ ಮದುವೆ ಆಗೋಕ್ಕೆ ಒಪ್ಕೊಂಡಿರ್ಲಿಲ್ವಾ ಅಂತ ಹೇಳಿದ ಇಲ್ಲಿ ನಿರ್ಮಲ ಅವ್ರ ಹತ್ರ ಬಂದು ಏನಂತ ಇದು, ನನ್ನನ್ನು ಸೊಸೆ ಸೊಸೆ ಅಂತಿದ್ರೆ ಇವತ್ತು ಇವಳು ಯಾವಳನ್ನು ಮನೆ ತುಂಬಿಸ್ಕೊಂಡಿದ್ದೀರಾ ಆರ್ತಿ ತೆಗೆದು ಅಂತ ಪ್ರಶ್ನೆ ಮಾಡ್ತಿದ್ದಾಳೆ. ಜೊತೆಗೆ ಬೃಂದ ಹತ್ರ ಹೋಗಿದೆ, ಏನು ಬೃಂದಕ್ಕ ನಾನೇ ಮನೆ ಸೊಸೆ, ನನ್ನೇ ಮದುವೆ ಮಾಡ್ಕೋತೀನಿ ಅಂತ ಹೇಳ್ತಿದ್ರೆ ಅರ್ಜುನ್ಗೆ, ಆದ್ರೆ ಇವತ್ತು ಏನು ಮಾಡಿದ್ರಿ? ಹೋ, ಇನ್ಯಾವಳನ್ನೂ ಕರ್ಕೊಂಡು ಬಂದು ಮದುವೆ ಮಾಡ್ಸಿದ್ರ? ನನಗೆ ಗೊತ್ತಿದೆ ನೀವು ಯಾಕೆ ಇದನ್ನೆಲ್ಲ ಮಾಡಿದ್ರಿ ಅಂತ ಅಂತ ವಂದನ ಹೇಳ್ತಿದ್ರೆ, ದಯವಿಟ್ಟು ಅರ್ಥ ಮಾಡ್ಕೋ ವಂದನ, ದಯವಿಟ್ಟು ಈ ರೀತಿ ಆಡ್ಬೇಡ, ಮನೆಗೆ ಹೋಗು, ಎಲ್ಲ ಕೂಡ ಗೊತ್ತಾಗತ್ತೆ ನಿನಗೆ ಅಂತ ಹೇಳಿ ನಿರ್ಮಲಾ ಕನ್ವಿನ್ಸ್ ಮಾಡ್ತಿದ್ದಾರೆ. ಬಟ್ ಕನ್ವಿನ್ಸ್ ಆಗ್ತಿಲ್ಲ. ಆತ ಕಡೆ ಶಕ್ತಿ ಪ್ರಸಾದ್ಗೆ ಯಾರೋ ಕಾಲ್ ಮಾಡಿ, ಏನಿದು ಜೆ ಪಿ, ನಿನ್ನ ಮಗ ನಿನ್ನ ಆಪೋಸಿಟ್ ಲಾಯರ್ನೇ ಮದುವೆ ಆಗಿ ಬಂದಿದ್ದಾನಂತೆ ಅಂತ ಹೇಳಿದಾಗ ಹೌದು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಈ ಅರ್ಜುನ್ ನನಗೆ ಖಂಡಿತವಾಗ್ಲೂ ಕೂಡ ನನ್ನ ಜೀವನಕ್ಕೆ ಬ್ಲ್ಯಾಕ್ ಮಾರ್ಕ್ ಅಂತ ಗೊತ್ತಿತ್ತು, ಆದರೆ ವಂದನಾನ ಮದುವೆ ಆದಮೇಲೆ ಎಲ್ಲ ಸರಿ ಹೋಗುತ್ತೆ ಅನ್ಕೊಂಡಿದ್ದೆ, ಬಟ್ ಯಾವುದು ಕೂಡ ಸರಿ ಹೋಗಿಲ್ಲ. ಆ ಅಪೋಸಿಟ್ ಲಾಯರನ್ನ ಮದುವೆ ಆಗಿ ಬಂದು ಇನ್ನೂ ಹಾಳು ಮಾಡಿಬಿಟ್ಟ ಇವನು. ನಿಜವಾಗ್ಲೂ ನಾನು ನನ್ನ ಸ್ವಾರ್ಥ ಅಂತ ಬಂದರೆ, ನನ್ನ ಕೆಲಸ ಅಂತ ಬಂದರೆ ಸ್ವಂತ ಅಮ್ಮನ್ನು ನೋಡಲ್ಲ, ತಮ್ಮನ್ನು ನೋಡಲ್ಲ. ಅಂಥದ್ರಲ್ಲಿ ಇವಳು ಯಾರನ್ನೋ ಇವಳನ್ನ ನೋಡ್ತೀನ, ಇವತ್ತು ಏನು ಮಾಡ್ತೀನಿ ನೋಡು ಭಾರ್ಗವಿ, ನಿನ್ನ ಬದುಕೆ ಛಿದ್ರ ಆಗ್ಬಿಡ್ಬೇಕು, ಆ ರೀತಿ ಮಾಡ್ತೀನಿ. ವಂದನ ನನ್ನ ಮನೆ ಸೊಸೆ ಆಗಿ ಬರ್ತಾಳೆ, ನಾನು ಅನ್ಕೊಂಡಿದ್ದೆಲ್ಲ ಆಗತ್ತೆ ಅನ್ಕೊಂಡಿದ್ದೆ, ಆದರೆ ಎಲ್ಲವನ್ನ ಕೂಡ ಎಡವಟ್ಟು ಮಾಡಿಬಿಟ್ಟೆ ನೀನು, ಅವನು ಕೂಡ ಎಡವಟ್ಟು ಮಾಡಿಬಿಟ್ಟ ಅಂತ ಅನ್ಕೊಂಡಿದ್ದೆ. ಜೆ ಪಿ ಮನೆಗೆ ಬರ್ತಿದ್ದಾರೆ. ಇತ್ತ ಕಡೆ ಜೆ ಪಿನೇ ಕನ್ವಿನ್ಸ್ ಮಾಡ್ತಾರೆ, ಜೆ ಪಿನೇ ಬಂದರು ಅಂತ ನಿರ್ಮಲಾ ಹೇಳ್ತಿದ್ದಾಗ ಈ ಕಡೆ ವಂದನ ಬಂದಿದ್ದೆ, ಏನು ಅಂಕಲ್ ನನ್ನನ್ನು ಮದುವೆ ಮಾಡಿಸ್ತೀನಿ ಬಾ ಅರ್ಜುನ್ ಜೊತೆ ಅಂತ ಹೇಳಿ ಇವತ್ತು ಈ ಭಾರ್ಗವಿನ ಮನೆ ತುಂಬಿಸ್ಕೊಂಡಿದ್ರ ಅಂತಾಗ ನೋಡು ವಂದನ, ಸಮಾಧಾನ ಮಾಡ್ಕೊ, ಇಲ್ಲೇನಾಗಿದೆ ಅಂತ ನಿನಗೆ ಗೊತ್ತಿಲ್ಲ, ಎಲ್ಲವೂ ಕೂಡ ಪ್ಲ್ಯಾಂಡ್ ಆಗಿ ಆಗಿದ್ದಲ್ಲ, ಇದನ್ನ ನಾನು ಮಾಡಿದ್ದಲ್ಲ, ಅವನೇ ಮಾಡ್ಕೊಂಡು ಬಂದಿರೋದು, ಬಟ್ ಯಾಕೆ ಏನು ಅನ್ನೋದು ನಿನಗೆ ಗೊತ್ತಾಗತ್ತೆ, ಇದೆಲ್ಲವೂ ಕೂಡ ಶಾಶ್ವತ ಅಲ್ಲ ಅಂತೆಲ್ಲ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ರ ಅಂಕಲ್ ನೀವು ಅಂತ ಹೇಳಿ ವಂದನ ಪ್ರಶ್ನೆ ಮಾಡ್ತಿದ್ರೆ, ನಿನಗೆ ನಾನು ಆಮೇಲೆ ಮಾತಾಡ್ತೀನಿ ವಿಕ್ಕಿ, ವಂದನಾನ ಕರ್ಕೊಂಡು ಮನೆ ಕರ್ಕೊಂಡು ಹೋಗು ಅಂತ ಹೇಳ್ತಾರೆ. ವಿಕ್ಕಿ ಕೂಡ ವಂದನಾನ ಕರ್ಕೊಂಡು ಮನೆ ಕರ್ಕೊಂಡು ಹೋಗ್ತಾರೆ. ನಂತರ ಏನಿದು ಅರ್ಜುನ್, ಮದುವೆ ಆಗ ಆಯ್ತಲ್ವಾ, ಇನ್ನೇನಿದೆ ನಾಟಕ ಮಾಡೋದಕ್ಕೆ?
ನಿಜವಾಗ್ಲೂ ಎಲ್ಲ ರೀತಿ ಅನ್ಕೊಂಡಾಗೆ ಪ್ಲಾನ್ ಆಯ್ತಲ್ಲ, ಎಲ್ಲ ಪ್ಲಾನ್ ಕೂಡ ಎಕ್ಸಿಕ್ಯೂಟ್ ಮಾಡಾಯ್ತು, ನೀನು ಅನ್ಕೊಂಡಿದ್ದ ರಿಸಲ್ಟ್ ಕೂಡ ಬಂದಾಯ್ತು, ಇವಳನ್ನ ಮದುವೆ ಆಗಿ ಮನೇಲಿ ಇರ್ಸಿದ್ದಾಯ್ತು, ಇನ್ನೇನಿದೆ ಅಂತ ಇನ್ನೂ ಕೂಡ ನಾಟಕ ಮುಂದುವರಿಸ್ತಿದ್ಯಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ ಜೆ ಪಿ ಪಾಟೀಲ್. ಆದ್ರೆ ಇಲ್ಲಿ ಅರ್ಜುನ, ಡ್ಯಾಡ್ ನಾನು ನಿಮಗೆ ಬೆಳಗ್ಗೆನೆ ಹೇಳಿದ್ದೇನೆ, ನಾನು ಭಾರ್ಗವಿಯನ್ನ ನಿಜವಾಗ್ಲೂ ಪ್ರೀತಿ ಮಾಡಿದ್ದು ಅಂತ, ಯಾಕೆ ಈ ರೀತಿ ನಡ್ಕೋತಿದ್ರ ಭಾರ್ಗವಿ ಅವರೇ? ನನಗೆ ನೀವು ಅಪೋಸಿಟ್ ಲಾಯರ್ ಅಂತ ಗೊತ್ತಾಗೋಕ್ಕೂ ಮುನ್ನೆನೆ ನನಗೆ ನಿಮ್ಮ ಮೇಲೆ ಪ್ರೀತಿ ಆಗಿತ್ತು, ನಿಜವಾಗ್ಲೂ ನನ್ನ ಮಾತನ್ನ ನಂಬಿ ಅಂತ ಅರ್ಜುನ್ ಕನ್ವಿನ್ಸ್ ಮಾಡ್ತಿದ್ದಾನೆ. ಬಟ್ ಇಲ್ಲಿ ಭಾರ್ಗವಿ ಕನ್ವಿನ್ಸ್ ಆಗ್ತಿಲ್ಲ. ನೋಡು ಅರ್ಜುನ್, ಸಾಕು, ನೀನು ನಾಟಕನ ನಿಲ್ಲಿಸ್ಬಿಡು. ನಿಜವಾಗ್ಲೂ ನೀನು ವಂದನಾಗೆ ಅನ್ಯಾಯ ಮಾಡ್ಬಿಟ್ಟೆ. ನನ್ನ ಕಣ್ಮುಂದೆ ಇಬ್ರು ಹೆಣ್ಮಕ್ಳಿಗೆ ಅನ್ಯಾಯ ಆಗ್ತಿರೋದನ್ನ ಖಂಡಿತ ನನ್ನಿಂದ ನೋಡೋಕೆ ಆಗ್ತಿಲ್ಲ. ನೀನು ನನಗೋಸ್ಕರನೇ ಮಾಡಿರ್ಬೋದು, ಆದ್ರೂ ಕೂಡ ವಂದನ ಜೊತೆ ಎಂಗೇಜ್ಮೆಂಟ್ ಆಗಿದ್ದು ನಿಜ ಆಗಿತ್ತಲ್ವಾ, ಒಳ್ಳೆ ನಿನ್ ಮದುವೆ ಆಗ್ಬೇಕಿತ್ತಲ್ವಾ ಅಂತ ಹೇಳ್ತಿದ್ರೆ ಏನ್ ಡ್ಯಾಡ್ ಮಾತಾಡ್ತಿದ್ರ ನೀವು ಅಂತ ಅರ್ಜುನ್ ಹೇಳ್ತಿದ್ದಾರೆ. ನೋಡು ಅರ್ಜುನ್ನ, ದಯವಿಟ್ಟು ನನ್ನ ಎರಡು ಪ್ರಶ್ನೆಗಳಿಗೆ ಉತ್ತರ ಕೊಟ್ಬಿಡು, ಹ್ಞೂ ಅಥವಾ ಇಲ್ಲ. ನಾನು ನಿನ್ನ ಮದುವೆ ಫಿಕ್ಸ್ ಮಾಡಿದೆ, ಅದಕ್ಕೆ ನೀನು ಒಪ್ಕೊಂಡಿದ್ದೆ ಅಲ್ವಾ ಅಂತ ಕೇಳ್ತಾರೆ. ಅರ್ಜುನ್ ಹೌದು ಅಂತಾರೆ. ಅದು ಯಾರ ಜೊತೆ? ವಂದನಾ ಜೊತೆ ತಾನೆ ಅಂದಾಗ ಹೌದು ಅಂತ ಒಪ್ಕೋತಾರೆ. ಮಾತನ್ನ ಕೇಳಿ ಭಾರ್ಗವಿ ಕುಸ್ತು ಹೋಗ್ಬಿಡ್ತಾಳೆ. ನೋಡು ಅರ್ಜುನ್, ನೀನು ವಂದನಾ ಜೊತೆ ಮದುವೆ ಫಿಕ್ಸ್ ಆಗಿತ್ತು, ನಿಜವಾಗ್ಲೂ ಅವಳು ನಿನ್ನ ಪ್ರೀತಿ ಮಾಡ್ತಿದ್ದಾಳೆ, ಎರಡು ಕೈ ಸೇರಿದ್ರೆ ಚಪ್ಪಾಳೆ ಅಲ್ವಾ, ಸುಮ್ಮನೆ ನಿನ್ನ ಹತ್ರಕ್ಕೆ ಬಿಟ್ಕೊಳ್ಳಿಲ್ಲ ಅಂದಿದ್ರೆ ಅವಳು ಯಾಕೆ ಬರ್ತಿದ್ಲು, ಇಲ್ಲೇ ಗೊತ್ತಾಗತ್ತಲ್ವಾ. ನಿಜವಾಗ್ಲೂ ನಿನಗೀಗ ಭಾರ್ಗವಿ ಮೇಲೆ ಪ್ರೀತಿ ಆಗಿರ್ಬೋದು, ಆದ್ರೆ ಮೊದಲು ನೀನು ವಂದನಾನೇ ಪ್ರೀತಿ ಮಾಡ್ತಿದ್ದೆ, ಈಗ ಅವಳು ಪ್ರೀತಿ ಬೇಡ ಅನ್ಸಿ ಈಗ ಭಾರ್ಗವಿಯನ್ನ ಪ್ರೀತಿ ಮಾಡೋಕ್ ಶುರು ಮಾಡಿರ್ಬೋದು. ಈ ರೀತಿ ಅನ್ಯಾಯ ಮಾಡೋದು ಎಷ್ಟು ಸರಿ ಅಂತ ಹೇಳಿ ಜೆ ಪಿ ಪಾಟೀಲ್ ಅರ್ಜುನನ್ನ ಸಿಕ್ಸಿ ಹಾಕ್ತಿದ್ದಾರೆ. ಜೊತೆಗೆ ಇಲ್ಲಿ ಕೈ ಮುಗ್ದು ಅಂಗಲಾಚುತ್ತಿದ್ದಾರೆ ಜೆ ಪಿ ಪಾಟೀಲ್ ಬಳಿ ಅರ್ಜುನ್. ಬಟ ಜೆ ಪಿ ಅಂದ್ ಮನ್ಸನ್ ಕರೆಕ್ಟ್ ತಾನೇ ಇಲ್ಲ. ಜೊತೆಗೆ ಇಲ್ಲಿ ಭಾರ್ಗವಿಗೆ, ನೋಡು ಭಾರ್ಗವಿ, ನನ್ನ ಒಬ್ಬ ಸೀನಿಯರ್ ಲಾಯರ್ ಆಗಿ ನಿನಗೆ ಒಂದು ಸಜೆಷನ್ ಕೊಡ್ತೀನಿ, ಅಲ್ಲಿ ಬಂದ್ಬಿಟ್ಟು ಬಾಹೆಟ್ ಮಾಡಿಕೊಂಡು ಆ್ಯಕ್ಟ್ ಏನು ಅಂತ ಹೇಳಿ ತಿಳ್ಕೊಂಡು ಉತ್ತರ ಬಂದು ಕೊಡೋದಲ್ಲ, ಜೊತೆಗೆ ಲಾ ಬಗ್ಗೆ ತಿಳ್ಕೊಳ್ಳೋದು ಅಷ್ಟೇ ಅಲ್ಲ, ಅಲ್ಲಿ ಎದುರುಗಡೆ ಇರ್ತಕ್ಕಂಥ ವ್ಯಕ್ತಿ ಸುಳ್ಳು ಹೇಳ್ತಿದ್ದಾನೋ ನಿಜ ಹೇಳ್ತಿದ್ದಾನೋ ಅನ್ನುವುದನ್ನ ಕೂಡ ತಿಳ್ಕೊಳ್ಳುವಂಥ ಒಂದು ಚಾಕ ಚಾಕ್ಯತೆಯನ್ನ ಬೆಳೆಸ್ಕೊ ಅಂತ ಹೇಳಿ ಅಲ್ಲಿಂದ ಜೆ ಪಿ ಪಾಟೀಲ್ ಹೊರಟೆ ಬಿಡ್ತಾರೆ. ಈ ಕಡೆ ಅರ್ಜುನ್ ವಿರುದ್ಧ ಸಿಡಿದು ಹೇಳ್ತಿದ್ದಾಳೆ ಭಾರ್ಗವಿ. ಆ ಕಡೆ ಬೃಂದ ಆಫೀಸ್ ಒಳಗಡೆ ಹೋಗಿದ್ದೆ, ಏನ್ ಮಾವ ನೀವು ವಂದನಾ ಮುಂದೆ ಭಾರ್ಗವಿನ ಬೈದು ಕಳಿಸ್ಬಹುದಿತ್ತಲ್ವಾ ಅಂದಾಗ ಬೈಬಹುದಿತ್ತು ವಂದನಾ ಮುಂದೆ ಭಾರ್ಗವಿನ, ಆಗ ಅವಳು ಮನೆ ಬಿಟ್ಟು ಹೋಗ್ತಿದ್ಲು, ಆಗ ಏನಾಗ್ತಿತ್ತು, ಮತ್ತೆ ಕೇಸ್ ತಗೋತಾ ಇದ್ಲು. ಅದನ್ ಬಿಟ್ಟು ಇಲ್ಲೇ ಉಳಿಸ್ಕೊಂಡ್ರೆ ಅರ್ಜುನ ಅವಳ ಮನಸ್ಸಲ್ಲಿ ಕೆಟ್ಟವನಾಗೋ ಹಾಗೆ ಮಾಡಿದ್ರೆ ನಿಜವಾಗ್ಲೂ ನನ್ನ ಮಾತುಗಳು ಭಾರ್ಗವಿ ಮನಸ್ಸನ್ನ ಅಚ್ಚುಳಿದೆ, ಉಳಿದಿದೆ. ಜೊತೆಗೆ ನಿಜವಾಗ್ಲೂ ಅದು ಕಾಡ್ತದೆ. ಅರ್ಜುನ್ ಒಬ್ಬ ಮೋಸಗಾರ ಅನ್ನೋದನ್ನ ಅವಳ ಮನಸ್ಸಲ್ಲಿ ನಾನು ಬಿತ್ತಬೇಕಿತ್ತು, ಬಿತ್ತಿದ್ದಾಗಿದೆ, ಅದು ಕೆಲಸ ಆಗ್ತದೆ ಖಂಡಿತವಾಗಿಯೂ. ಇದರಿಂದಾಗಿ ಇವರಿಬ್ಬರ ನಡುವೆ ಸಾಕಷ್ಟು ಜಗಳ, ವೈಮನಸ್ಸು ಉಂಟಾಗತ್ತೆ. ಇದರ ನಡುವೆ ನಾನಲ್ಲಿ ಕೇಸ್ನ ಕ್ಲೋಸ್ ಮಾಡಿಸ್ತೀನಿ ಅಂತ ಜಿ ಪಿ ಪಾಟೀಲ್ ಹೇಳ್ತಿದ್ದಾರೆ. ಹಾಗಿದ್ರೆ ಇದಕ್ಕೆ ಅವಕಾಶ ಕೊಡ್ತಾಳ ಭಾರ್ಗವಿ? ನೋಡ್ಬೇಕು.